ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್ ಒಂದು ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ.
ಇದೆಲ್ಲ ಒಂದು ರೀಸನ್ನ?
ಫೇಕರಿ ಇಷ್ಟ ಇಲ್ಲ ನನಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇರೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ ಕೊಡೋದು ಹೀಗೆ ಮೈಕಲ್, ಹೀಗೆ.
Big Boss.
ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್ ಒಂದು ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ.
ಇದೆಲ್ಲ ಒಂದು ರೀಸನ್ನ?
ಫೇಕರಿ ಇಷ್ಟ ಇಲ್ಲ ನನಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇರೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ ಕೊಡೋದು ಹೀಗೆ ಮೈಕಲ್, ಹೀಗೆ.
Big Boss.
ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್ ಒಂದು ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ.
ಇದೆಲ್ಲ ಒಂದು ರೀಸನ್ನ?
ಫೇಕರಿ ಇಷ್ಟ ಇಲ್ಲ ನನಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇರೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ ಕೊಡೋದು ಹೀಗೆ ಮೈಕಲ್, ಹೀಗೆ.
Big Boss.
ಕುರ್ಚಿಯಲ್ಲಿ ಕುಳಿತಿರುವ ಸದಸ್ಯ ನಾಮಿನೇಟ್ ಆಗಬೇಕೆಂದು ಬಯಸಿದರೆ ನಾಮಿನೇಟೆಡ್ ಎಂಬ ಫಲಕಗಳನ್ನು ಎತ್ತಿ ಹಿಡಿಯಬೇಕು.
ಪ್ರತಾಪ್ ಈಗ ಸಡನ್ ಆಗಿ ಒಂದು ಹಳ್ಳಿ ಹುಡುಗ ಅಂತ ಹಳ್ಳಿ ಫ್ಲೇವರ್ನ ಹಿಂದೆ ಇಟ್ಕೊಂಡು ಗೇಮ್ ಆಡ್ತಿರೋದು.
ಕಾರ್ತಿಕ್ ಒಂದು ಫೇಕ್ ಫ್ರೆಂಡ್ಶಿಪ್ ಅಲ್ಲಿ ಲಾಕ್ ಆಗಿದ್ದಾನೆ.
ಇದೆಲ್ಲ ಒಂದು ರೀಸನ್ನ?
ಫೇಕರಿ ಇಷ್ಟ ಇಲ್ಲ ನನಗೆ.
ಮೈಕಲ್ ಕಾರಣವೇ ಇಲ್ಲದೆ ಒಪಿನಿಯನ್ ಹೇರೋಕ್ ಬರ್ತಾ ಇದ್ದಾರೆ. ನಾಮಿನೇಷನ್ಸ್ ಮಾಡೋದಕ್ಕೆ ಪ್ರಾಪರ್ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅಂತಂದ್ರೆ ಆ ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಲಾಯಕ್ಕೆ ಇಲ್ಲ. ಕಾರಣ ಕೊಡೋದು ಹೀಗೆ ಮೈಕಲ್, ಹೀಗೆ.
Big Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.